ನಮಸ್ಕಾರ ವೀಕ್ಷಕರೇ, ನಾನು ಸುಜೀತ್ ಹನುಮಕ್ಕನಲ್ಲವರ್. ಈ ಟ್ರಾಫಿಕ್ ಪೊಲೀಸರಿಗೆ ನಮ್ಮ ಮೇಲೆ ಎಷ್ಟು ಕಾಳಜಿ ಅಂದ್ರೆ ಕೇಳಬೇಡ್ರಿ ನೀವು. ರೋಡ್ನಾಗ ಹಗಲು ರಾತ್ರಿ ಅನ್ನದ ನಿಂತ ನಮ್ ಕೇರ್ ಮಾಡ್ತಾರ. ಹೆಂಗಂತೀರಿ ನೀವು? ಹೇಳ್ತೇನೆ ಕೇಳಿ. ಮೊನ್ನೆ ಬೆಂಗಳೂರಾಗ ಸಿಕ್ಕಾಪಟ್ಟೆ ಟ್ರಾಫಿಕ್ ಆಗಿತ್ತ, ಫುಲ್ ಟ್ರಾಫಿಕ್. ಯಾಕಂತಂದ್ರ BDK Shivakumar ಅವ್ರದ್ದು ಹೊಸ ಲೌಡು ಮಾಲ್ ಓಪನಿಂಗ್ ಇತ್ತು. ಅದ್ರ ಸಲುವಾಗಿ ಜೀರೋ ಟ್ರಾಫಿಕ್ನಾಗ ಪಪ್ಪು ಮತ್ತ ಮಲ್ಲಿಕಾರ್ಜುನ್ದು ಖರ್ಗೆ ಗೆಸ್ಟ್ ಆಗಿ ಬಂದಿದ್ರು. ಸೊ ಫುಲ್ ಟ್ರಾಫಿಕ್. ಎಷ್ಟರ ಮಟ್ಟಿಗೆ ಟ್ರಾಫಿಕ್ ಅಂದ್ರ 1 ಇಂಚ್ ಮುಂದೋಗೋದು, ಬ್ರೇಕ್ ಹೊಡೆಯೋದು, 1 ಇಂಚ್ ಮುಂದೋಗೋದು, ಬ್ರೇಕ್ ಹೊಡೆಯೋದು. ಹಿಂಗ ಬ್ರೇಕ್ ಹೊಡೆದು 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 ಸ್ವಂತ ನೋವಾತ. ಸ್ವಂತ ನೋವಾತದ ಬಾ ಅಂತೇಳಿ 2 ನಿಮಿಷ ಹಿಂಗ್ ಸೀಟ್ ಬೆಲ್ಟ್ ತೆಗೆದ ನೋಡ್ರಿ. ಎಲ್ಲಿದ್ನೋ ಏನೋ ಪೊಲೀಸ್ ಜಿಕ್ಕೋನ್ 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 ಬಂದವನ 500 ರೂಪಾಯಿ ಸೀಟ್ ಬೆಲ್ಟ್ ಹಾಕಿಲ್ಲ ಅಂತ ಫೈನ್ ಕೊಟ್ಟ ಬಿಟ್ಟ. ನೋಡ್ರಿ ಎಷ್ಟು ಕಾಳಜಿ ಮಾಡ್ತಾರ. ನಾ ಸೀಟ್ ಬೆಲ್ಟ್ ಹಾಕ್ಲಾರ್ದಂಗ ಹೊಂಟಿರೋದ 2 ಕಿಲೋಮೀಟರ್ ಅವರ್ ಸ್ಪೀಡ್ನಾಗ ಮುಂದಿನ ಗಾಡಿಗೆ ಆಕ್ಸಿಡೆಂಟ್ ಮಾಡಿ, ಅದು ಏರ್ ಬ್ಯಾಗ್ ಉಬ್ಲಾರ್ದಂಗ ನನ್ನ ತಲೆ ಹೋಗಿ ಸ್ಟೇರಿಂಗಿಗೆ ಬಡ್ದ ನಾ ಸತ್ರ. ಅದಕ್ಕಂತೇಳಿ ಫೈನ್ ಕಟ್ಟಿಸ್ಕೊಂಡು ನಮ್ ಕೇರ್ ಮಾಡ್ತಾರ ಪೊಲೀಸರು ಇಷ್ಟಗಳು. ಮೊನ್ನೆ ಮಂಡ್ಯದಾಗ ನೋಡಿದ್ರು ಇಲ್ಲ, ಮಗಳಿಗೆ ನಾಯಿ ಕಡಗತ್ತಂತೇಳಿ ತಂದೆ ತಾಯಿ ಸ್ಪೀಡ್ ಅಂತಾರ. ಆ ನಾಯಿ ಕಡಿದ ಟೆನ್ಷನ್ದಾಗ ಹೆಲ್ಮೆಟ್ ಎಲ್ಲ ಹೋದ್ ಪಾಪ ಅವ ನೆನಪಾರಿ ಬಂದಾನ. ಇವ್ರು ಅವನ್ ನಿಂತಿಲ್ಲ ಬಾ ಅಂತೇಳಿ ಗಾಡಿ ದುಗಿಸಿ ಇನ್ಬ್ಯಾಲೆನ್ಸ್ ಆಗಿ ಬಿದ್ದ ಪಾಪ ಮಗು ಅಲ್ಲೇ ಸತ್ತು. ಇದರ ಅರ್ಥ ಅವರಪ್ಪ ಹೆಲ್ಮೆಟ್ ಹಾಕಿದ್ರೆ ಅವನ ಮಗಳು ಉಳಿತಿದ್ಲು. ನೋಡ್ರಿ, ಹೆಲ್ಮೆಟ್ ಎಷ್ಟು ಇಂಪಾರ್ಟೆಂಟ್. ಅದಕ್ಕೆ ಹೆಲ್ಮೆಟ್ ಹಾಕ್ಬೇಕು. ಹೆಲ್ಮೆಟ್ ಹಾಕೊಂಡ್ರ ಜೀವ ಉಳಿತೈತಿ, ಹೆಲ್ಮೆಟ್ ಹಾಕೊಂಡಿಲ್ಲ ಅಂದ್ರೆ ಜೀವ ತೆಗಿತೇವಿ ಅಂತಾರ ನಮ್ಮ ಪೊಲೀಸರು. ಇಂಥ ಪೊಲೀಸರಿಗೆ ಇಂಡಿಯನ್ ಪೆನಲ್ ಕೋಡ್ ಅಂದ್ರೆ IPC section 21ರ ಪ್ರಕಾರ ಪಬ್ಲಿಕ್ ಸರ್ವೆಂಟ್ ಅಂತ ಕರೀತಾರ, ಜನರಕ್ಷಕರು. ಒಟ್ಟವ್ರಿಗೆ ಏನ, ನಾವು ರೂಲ್ಸ್ ಪಾಲಿಸ್ಬೇಕು, ರೂಲ್ಸ್ ಪಾಲಿಸ್ಬೇಕು, ರೂಲ್ಸ್ ಪಾಲಿಸ್ಬೇಕು. ರೂಲ್ಸ್ ಪಾಲಿಸಿಲ್ಲ ಅಂದ್ರೆ ರೊಕ್ಕ ಕೊಡು, ರೊಕ್ಕ ಕೊಟ್ಟು ನೀ ಏನಾರ ಮಾಡು, ಫೈನ್ ಕಟ್ಟ, ಎಲ್ಲಾರ ಹೋಗು. ಮೊನ್ನೆ ಏನಾಗೈತಿ, ನನಗೆ ಜೋರು ಹೇಳಕ್ ಬಂದೈತಿ. ನನಗರ ಹೇಳಾಕ ಜನ ಸಿಗೋಲ್ದ. ಅವಾಗ ಒಂದು ನೆನಪಾತ, ಇಲ್ಲೇ 500 ಮೀಟರ್ನಾಗ ಒಂದು ಹೋಟೆಲ್ ಐತಿ ಅಂತೇಳಿ. ಬಟ್ ಅದು ನೋ ಎಂಟ್ರಿನಾಗ ಹೋದ್ರ 500 ಮೀಟರ್, ಸುತ್ತಾಕಿ ಹೋದ್ರ 5 ಕಿಲೋಮೀಟರ್. ಸೊ ಏನ್ ಮಾಡೋಣ, ನನಗರ ಜೋರ ಬಂದ್ಬಿಟ್ಟೈತೆ, ಅದಕ್ಕಾಗಿದ್ದಾಗ್ಲಿ ಅಂತೇಳಿ ನೋ ಎಂಟ್ರಿನಾಗ ಹೋಗುನು, ಅಲ್ಲಿ ಯಾವ ಪೊಲೀಸ್ ಇರ್ತಾರ 500 ಮೀಟರ್ನಾಗ ಅಂತೇಳಿ ಧೈರ್ಯ ಮಾಡಿ ನುಗ್ಗಿದೆ. ಒಂದ್ ಸ್ವಲ್ಪ ಮುಂದೋಗುದ್ರಾಗ ಹನುಮಂತ ಪ್ರತ್ಯಕ್ಷ ಆದಂಗ ಬಂದವನ ಚಾವಿ ತೆಗದ ಬಿಟ್ಟ. ಚಾವಿ ತೆಗದ 500 ರೂಪಾಯಿ ಫೈನ್ ಹಾಕೇ ಬಿಟ್ಟ. ಮಂದಿ ಪಾಕಿಸ್ತಾನದಿಂದ ಪೆಹಲ್ಗಾಮ್ ಮಠ ಬಂದು ಅಲ್ಲಿ ಎಲ್ಲಾರನ್ನೂ ಸಾಯಿಸಿ ಹೋದ್ರು, ಇನ್ನೂ ಸಿಕ್ಕಿಲ್ಲ ಅವರು. ನಾನಿಲ್ಲಿ ನೋ ಎಂಟ್ರಿ ಬಂದು ಸಿಕ್ಕೊಂಡೇನೆ, ಅದು 500 ಮೀಟರ್. ನನಗರ ಜೋರ ಎಲ್ಲ ಬಂದೈತಿ, ಹೋದ್ರ ಹೋಗ್ಲಿ ಅಂತೇಳಿ ಫೈನ್ ಕಟ್ಟಿ ಹೋದೆ. ಆ ಹೋಟೆಲ್ಗೆ ಹೋಗಿ ಭರ್ಪೂರ್ ಹೇಕೆ ಸಮಾಧಾನ ಆತಪ್ಪ ಅವನವನು, ಸಮಾಧಾನ ಆತು. ತಳಗ್ ಬಂದು ನೋಡ್ತೇನೆ, ನನ್ನ ಗಾಡಿನೇ ಇಲ್ಲ. ನೋ ಪಾರ್ಕಿಂಗ್ ಅಂತ ತಗೊಂಡು ಹೋಗ್ಬಿಟ್ರ. ಬರೀ 10 ನಿಮಿಷದಲ್ಲಿ ನಿಲ್ಲಿಸಿ.
ಅಲ್ಲ, ನಾನೇನು ಇಂಡಿಯಾ ಪಾಕಿಸ್ತಾನ್ ಬಾರ್ಡರ್ ನಡಕ್ಕೆ ಇಟ್ಟೋಗಿದ್ದೇನೆ ಗಾಡಿನ. ಹಿಂಗೋಗಿ ಹಿಂಗ್ ಹೇತ್ ಬರೋದ್ರಾಗ ಹಾರ್ಡ್ಲಿ 10 ಮಿನಿಟ್ಸ್ನಾಗ ಗಾಡಿನ ಮಾಯ ಮಾಡ್ಯಾರ ಪೊಲೀಸರು. ಇಷ್ಟು ಕ್ವಿಕ್ ಡ್ಯೂಟಿ ಮಾಡ್ತಾರ ಅವರು. ಬಾ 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 ಬಾ, ಗ್ರೇಟ್. ಇನ್ನೇನ್ ಮಾಡೋದು ನಡಿ ಅಂತೇಳಿ ಪೊಲೀಸ್ ಸ್ಟೇಷನ್ಗೆ ಹೋಗೋಣಂತ ಆಟೋ ಕರೆದೆ. ಯಾ ಆಟೋ ಬರೋ ಕೇಳೋದು, ನಾವು ಬರಂಗಿಲ್ಲ ಬರಂಗಿಲ್ಲ, ಸಮೀಪ ಐತಿ, ನಾವು ಬರಂಗಿಲ್ಲ ಬರಂಗಿಲ್ಲ ಅಂತ. ಅಲ್ರಿ, ಮತ್ತೆ ಇವು ಬರಂಗಿಲ್ಲ ಅಂದ್ರೆ ಆಟೋದಕ್ಕೆ ಇಟ್ಕೊಂಡಿರಿ. ತಲೆ ಕೆಟ್ಟ ಆ ಊಬರ್ ಗೀಬರ್ಗೆ ಹೋಗ್ಕೊಂಡು ಅವನು ಬ್ಯಾನ್ ಮಾಡಿರ್ತೀರಿ. ಹ್ಞೂ, ನಾವು ಏನು ಮಾಡೋದಪ್ಪ ಅಂತೇಳಿ ಬಸ್ ಹತ್ತಿದೆ. ಆ ಬಸ್ನಾಗಾರ ಪುದು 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 ಹೆಣ್ಮಕ್ಳು, ಗಣಮಕ್ಳು ನಿಲ್ಲಕ್ ಜಾಗನೇ ಇಲ್ಲ. ಮೂಲ್ಯಾಗ ಹಿಂಗ ಅಡ್ಕೊಂಡು ನಿಂತೆ. ಹಂಗೆ ಹಿಂಗ್ ಮಾಡಿ ಪೊಲೀಸ್ ಸ್ಟೇಷನ್ ಮುಟ್ಟಿದೆ. ಅಲ್ಲೋಗಿ ನನ್ನ CPI ಕೇಳಿದೆ, ಸರ್, ಹಿಂಗೆ ಹೇಳಾಕ ಹೋಗ್ಬಾರ್ದ್ರಾಗ ನನ್ನ ಗಾಡಿ ತೊಗೊಂಡೋಗ್ಯಾರ್ರಿ, ಎಲ್ಲೈತಿ ಅಂತಂದು. ತಡಿಯಪ್ಪ, ಅದೆಲ್ಲ ಗಾಡಿ ಹೊತ್ಕೊಂಬರಕ್ಕೆ ಇನ್ನೊಂದು ತಾಸಕ್ಕೈತಿ, ವೇಟ್ ಮಾಡಂದ್ರು. ಹ್ಞೂ ಹ್ಞೂ ನಾಡ ಅವ್ರು ಬರೋ ಮಟ್ಟ ಕಾಯ್ಕೊಂಡು ಕುಂತೆ. ತೊಗೊಂಬಂದ್ರೆ ಗಾಡಿನ. ಮತ್ತು ಅದಕ್ಕೂ 1,000 ರೂಪಾಯಿ ಫೈನ್ ಕಟ್ಟಿದೆ. ಒಟ್ಟ ನಾ ಒಂದು ಹೀಲು ಸಲುವಾಗಿ 2,500 ರೂಪಾಯಿ ಫೈನ್ ಕಟ್ಟಿದೆ. ಈ ಪೊಲೀಸರು ನಮ್ಮ ಇಷ್ಟು ರೂಲ್ಸ್ ಪಾಲಿಸ್ರಿ, ಇಷ್ಟು ರೂಲ್ಸ್ ಪಾಲಿಸ್ ಅಂತ ಹೇಳಿ ಫೈನ್ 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 ಕಟ್ಟಿಸ್ಕೊಂತಾರಲ್ಲ, ಈ ರೂಲ್ಸ್ ಓನ್ಲಿ ಜನಸಾಮಾನ್ಯರಿಗೆ ಅಷ್ಟನೋ ಅಥವಾ ಎಲ್ಲರಿಗೂ? ಯಾಕಂದ್ರೆ ಮೋಟಾರ್ ವೆಹಿಕಲ್ ಆಕ್ಟ್ 1988ರ ಪ್ರಕಾರ ಯಾವುದೇ ಸಿಟಿ ಬಸ್ಸು ಓವರ್ಲೋಡಿಂಗ್ ಆಗಿ ಟ್ರಾವೆಲ್ ಮಾಡಬಾರ್ದು. ಓವರ್ಲೋಡಿಂಗ್ ಆದ್ರೆ ಬ್ರೇಕ್ ಫೇಲ್ ಆಗೋ ಚಾನ್ಸಸ್ ಭಾಳ ಇರ್ತೈತಿ. ಮೊನ್ನೆ ನೋಡಿದ್ರೆ ಇಲ್ಲ, ಆಟೋ ಡ್ರೈವರ್ ಆ ಕಡೆ ಈ ಕಡೆ ಬಸ್ ನಡಕ್ಕೆ ಅಪ್ಪಚ್ಚಿ ಆಗೋದ because of overloading. ಈ ಪೊಲೀಸರು ಇವ್ರನ್ನೆಲ್ಲ ಯಾಕೆ ಹಿಡಿಯಂಗಿಲ್ಲ? ಇದನ್ನ ಯಾಕೆ ತನಿಖೆ ಮಾಡಂಗಿಲ್ಲ? ಪ್ಯಾಸೆಂಜರ್ಸ್ ಬಸ್ನಾಗ ಗೂಡ್ಸ್ ಅಂದ್ರೆ ಕಾರ್ಗೋ ಐಟಮ್ಸ್ ಯಾವುದನ್ನು ಹಾಕಂಗಿಲ್ಲ, ಕೊರಿಯರ್ ಐಟಮ್ಸ್ ಹಾಕಂಗಿಲ್ಲ ಅಂತ ರೂಲ್ಸ್ ಅದ. ಪ್ರತಿಯೊಂದು ಬಸ್ ರೀ, ನಮ್ಮ ಹುಬ್ಳ್ಯಾಗ ಬರ್ರಿ, ಓಪನ್ ಆಗಿ ತುಂಬ್ತಾರ. ಬೇಕಂದ್ರೆ ವಿಡಿಯೋ ಹಾಕ್ತೇನೆ ನೋಡಿ ಸೈಡಿಗೆ, ಓಪನ್ ಆಗಿ ತುಂಬ್ತಾರ. ಒಂದು ಪೊಲೀಸು ಬಂದು ಕೇಳಂಗಿಲ್ಲ ಅವ್ರಿಗೆ. ಯಾಕೆ ಕೇಳಂಗಿಲ್ಲ? ಮಾಮೂಲಿ ಹೋಗ್ತಿರ್ತೈತಂತಾನೆ ಅಲ್ಲ. ಆದ್ರೆ ಏನಾರ ಯಾರೋ ಬಾಂಬ್ ಇಟ್ಟಿರ್ಬೋದು, ಬೆಂಕಿ ಹತ್ಬೋದು, ಪ್ರಯಾಣಿಕರ ಜೀವಕ್ಕೆ ರಕ್ಷಣೆ ಯಾರ್ದು? ಇಂಥ ಎಕ್ಸಾಂಪಲ್ ಹೇಳ್ಕೊಂತ ಹೋದ್ರ ಸಾವಿರ ಅದಾವು. ನನ್ನ ಪ್ರಕಾರ ಪಬ್ಲಿಕ್ ಪೊಲೀಸರು ಸರ್ವೆಂಟ್, ಪೊಲೀಸರು ಪಾಲಿಟಿಷಿಯನ್ ಸರ್ವೆಂಟ್, ಇಷ್ಟ. ನಾ ಎಲ್ಲ ಪೊಲೀಸರು ಕೆಟ್ಟವ್ರು ಅಂತ ಹೇಳಂಗಿಲ್ಲ, ತುಂಬಾ ಒಳ್ಳೊಳ್ಳೆ ಆಫೀಸರ್ಸು ಅದಾರ. ಬಟ್ ನನ್ನ ರಿಕ್ವೆಸ್ಟ್ ಏನಂದ್ರೆ, ರೂಲ್ಸ್ ಎಲ್ಲರಿಗೂ ಒಂದ. ಯಾರ ತಪ್ಪು ಮಾಡಿದ್ರು ಅದನ್ನ ಖಂಡಿಸಿ ಅವರಿಗೆ ಶಿಕ್ಷೆ ಹಾಕ್ರಿ. ಬರೇ ಪಬ್ಲಿಕ್ಕಿಗೆ ಮಾತ್ರ ಹಂಗ್ ಮಾಡಬೇಡ್ರಿ ಅಂತ ನನ್ನ ರಿಕ್ವೆಸ್ಟ್. ಆಕ್ಚುಲಿ ಥ್ರೋಟ್ ಇನ್ಫೆಕ್ಷನ್ ಇಂದ ನನ್ನ ಧ್ವನಿ ಸ್ವಲ್ಪ ಸರಿ ಬಂದಿರಂಗಿಲ್ಲ. ಸೊ ಅದನ್ನ ಕ್ಷಮಿಸಿ. ಈ ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಹಕರಿಸಿ. ಸದಾ ನಗು ನಗುತ್ತಾ ಇರಿ.